ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡೆತ್ ನೋಟ್ನಲ್ಲಿ ರಾಜು ಕಪನೂರು ಅಕೌಂಟ್ಗೆ ಹಣ ಹಾಕಿದ್ದ ಬಗ್ಗೆ ಉಲ್ಲೇಖ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ಸಚಿನ್ನಿಂದ ಯಾವುದೇ ಹಣ ಪಡೆದಿಲ್ಲ, ಬದಲಿಗೆ ಸಚಿನ್ ಅಕೌಂಟ್ಗೆ ನಾವೇ ಹಂತ ಹಂತವಾಗಿ 60 ಲಕ್ಷ ಹಾಕಿದ್ದೇವೆ ಅಂತ ಆರೋಪಿ ರಾಜು ಕಪನೂರು ಸಹೋದರ ಪ್ರಕಾಶ್ ಕಪನೂರು ಹೇಳಿದ್ದಾರೆ. ಡಿಸೆಂಬರ್ 30ರಂದು ಮಧ್ಯಾಹ್ನ 12 ಗಂಟೆಗೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಟೆಂಡರ್ ಹಾಕಲು ಇಎಎಂಡಿ ಹಣ ಕಟ್ಟಬೇಕು ಅಂತ ನಮ್ಮಿಂದಲೇ ಸಚಿನ್ ತನ್ನ ಖಾತೆಗೆ ಹಣ ಹಾಕಿಸಿಕೊಂಡಿದ್ದ ಅಂತ ಪ್ರಕಾಶ್ ಕಪನೂರು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. Mallikarjun Sangolgi, NKS TV4 news, Kalaburagi.
ಎಲ್ಲ ರೆಡಿ ಒಂದು ನಿಮಿಷ ನೋಡು. ರೆಡಿ ರೆಡಿ ಅಂದ್ರೆ ರೆಡಿ. ಹಾ ಅಣ್ಣ, ಹೇಳೋಣ.
ಅದರ ವಿರುದ್ಧ ದೊಡ್ಡ ಒಂದು ಆರೋಪ.
ನಮ್ಮ ಸಹೋದರ ರಾಜು ಸಚಿನ್ ಪಾಂಚಾಳ್ ಎಂಬ ವ್ಯಕ್ತಿ ಆದ ಬಳಿಕ ಕಾಂಟ್ಯಾಕ್ಟ್ ಅದ್ರ ಸಲುವಾಗಿ ಇವ್ರ ಬಲ್ಲೇ ದುಡ್ಡು ತಗೊಂಡು ನಾನು ಸುಳ್ಳು ಅಪರಾಧ ಮಾಡಿದ್ರು. ಏನಂತ ಅಪರಾಧ ಮಾಡಿಲ್ಲ, ಇವರು ರಾಜು ಕಪೂರ್ ಕೆಲಸ ಇಸ್ಕೊಡ್ತೇನೆ ಅಂತ ಹೇಳಿ 1 ಕೋಟಿ ರೂಪಾಯಿ ನನಗೆ ಬೇಡಿಕೆ ಇಟ್ಟರೆ ಅದಕ್ಕೆ ನಾ ಡೆತ್ ನೋಟ್ ಡೆತ್ ನೋಟ್ ಏನು ಬರ್ದಾರಲ್ಲ, ಒಬ್ಬನೇ ಡೆತ್ ನೋಟ್ ಬರ್ದಿಲ್ಲ. ಡೆತ್ ನೋಟ್ ಬರೆದು ಮೂರ್ನಾಲ್ಕು ಜನ ಇದ್ದಾರೆ. ಆ ಡೆತ್ ನೋಟ್ ಏನು ಬರ್ದೇನು ಫೋಟೋ ತೆಗೆದಾರಲ್ಲ, ಆ ಫೋಟೋದೊಳಗೆ ಮೂರ್ನಾಲ್ಕು ಜನ ಬಳ್ಳಗಳು ಫೋಟೋಗಳು. ಕ್ರಮವಾಗಿ ತನಿಖೆ ಆಗಬೇಕು, ತನಿಖೆ ಆಗಬೇಕು. ಸುಳ್ಳು ಅಪರಾಧ ಮಾಡೋದು ಉಲ್ಟಾ ಇವರಿಗೆ ಅಮೌಂಟ್ ಕೊಡೋಣ, ಅವ ಕೊಡೋಣ ಅಂತ ಹೇಳಿ ಸುಳ್ಳು ಅಪರಾಧ ಮಾಡೋದು. ಅದ್ರ ಬಗ್ಗೆ ತನಿಖೆ ಆಗಬೇಕು. FSL ತನಿಖೆ ಮಾಡಿ, ತನಿಖೆ ಮಾಡಿ.
ಈಗ ಹೆಚ್ಚಿನ ಅಕೌಂಟ್ ಹಣ ಹಾಕಿದ್ದಾರೆ.
ಹಣ ಹಾಕೋದು ನಮ್ಮ ಮೂರ್ನಾಲ್ಕು ಬ್ಯಾಂಕ್ ಹಾಕಿದ್ದಾರೆ.
ಯಾವ ಬ್ಯಾಂಕಿಂದ ಹಾಕಿದ್ದಾರೆ?
60 ಲಕ್ಷ ರೂಪಾಯಿ ಹಾಕಿದ್ದಾರೆ. ಒಂದು 20 ಲಕ್ಷ ರೂಪಾಯಿ ಏನದ ಬ್ಯಾಂಕ್ ಅವು ಅಮೌಂಟ್ ಕೇಳೋ ಸಲಕ್ಕೆ ಅವ್ರಿಗೆ ಅಂಜಿಸ್ಬೇಕಂತ ಡೆತ್ ನೋಟ್ ಬರ್ದು.
ಈ ರಾಜು ಕಪೂರ್ ಸಚಿನ್ ಅವರಿಗೆ ಎಷ್ಟು ದುಡ್ಡು?
1.5 ವರ್ಷ ಆಯ್ತು.
ಗೌರ್ಮೆಂಟ್?
ಗೌರ್ಮೆಂಟ್ಕಿಂತ ಮೊದಲಿಲ್ಲ. ಹಾಂ, ಗೌರ್ಮೆಂಟ್ಕಿಂತ ಮೊದಲು.
ಯಾವ ಟೆಂಡರ್ ವಿಚಾರ ಒಂದು?
ಇದು ಯಾವ್ದು ಟೆಂಡರ್ ಇಲ್ಲ, ಯಾವಾಗ ಟೆಂಡರ್ ಹಾಕೋ ಸಲುವಾಗಿ EMD amount ತಗೊಂಡು, EMD amount ತಗೊಂಡು ಯೂಸ್ ಮಾಡ್ಕೊಂಡು ಬಳಸ್ಕೊಂಡು ಅವು ಅಮೌಂಟ್ ಕೇಳೋದಕ್ಕೆ ಇದು ಡೆತ್ ನೋಟ್.